ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀರ ಬ್ರಹ್ಮೇಂದ್ರ ಸ್ವಾಮೀಜಿಗಳ ಕಾಲಜ್ಞಾನ ನಿಜವಾಯ್ತಾ? ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿಯೇ ಪಂಚಭೂತಗಳು ರೊಚ್ಚಿಗೆದ್ದಿವೆ. ಅತಳವಿತಳ ಪಾತಾಳದಲ್ಲಿಯೇ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ವೈಕುಂಠ ಏಕಾದಶಿಯೆಂದೇ ಸೂತಕ ಆವರಿಸತ್ತೆ. ವಿಶ್ವದಲ್ಲಿ ಕಾಡ್ಗಿಚ್ಚು ಇಡೀ ಭೂಮಿಯನ್ನೇ ಸುಟ್ಟು ಹಾಕತ್ತೆ. ವಿಶ್ವದಲ್ಲಿನ ಕಾಡ್ಗಿಚ್ಚು ವಿಶ್ವದ ದೊಡ್ಡನನಿಗೆ ಕಂಟಕವಾಗತ್ತೆ. ತಿರುಪತಿಯಲ್ಲಿ ಮತ್ತೆ ಬೆಂಕಿ ಆವರಿಸುತ್ತೆ. ಮೊನ್ನೆ ತಾನೇ ವಿಶ್ವ ಪ್ರಸಿದ್ಧ ತಿರುಪತಿ ತಿರುಮಲ ಕ್ಷೇತ್ರದಲ್ಲಿ ಕಾಲ್ತುಳಿತ ಉಂಟಾಗಿ ಆರು ಮಂದಿ ಜೀವ ತೆತ್ರೆ, ಎಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಲಕ್ಷ ಲಕ್ಷ ಭಕ್ತರು ಆ ಕರಾಳತೆಯ ನಡುವೆಯೇ, ಆ ಸೂತಕತೆಯ ನಡುವೆಯೇ ತಿಮ್ಮಪ್ಪನಿಗೆ ಕೈಮುಗಿದು ವೈಕುಂಠ ಏಕಾದಶಿಯನ್ನ ಆಚರಣೆ ಮಾಡಿದ್ರು. ಇನ್ನು ಇವತ್ತು ತಿಮ್ಮಪ್ಪನ ಲಡ್ಡು ವಿತರಣೆಯ ಕೌಂಟರ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಒಂದು ವಾರದ ಬಳಿಕ ಈ ತರ ಮತ್ತೊಂದು ಅವಘಡ ಸಂಭವಿಸಿದ್ದು ಭಕ್ತರಲ್ಲಿ ಮತ್ತು ತಿರುಪತಿ ತಿರುಮಲದ ಟ್ರಸ್ಟ್ ಟಿಟಿಡಿಯಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ವಿರಾಜಮಾನವಾಗಿ ನಿಂತಿರುವ ಶ್ರೀನಿವಾಸ ಬರುವ ಭಕ್ತಾದಿಗಳನ್ನ ಹರಿಸುತ್ತಾ ಸಲಹುತ್ತಿದ್ದಾನೆ. ಇದೀಗ ತಿರುಪತಿ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಡೆದ ದುರಂತದಿಂದಾಗಿ ಕೇವಲ ಆಂಧ್ರಪ್ರದೇಶ ಮಾತ್ರವಲ್ಲ, ಇಡೀ ಜಗತ್ತೇ ಕೊರಗುತ್ತಾಗಿದೆ. ಹೊಸ ವರ್ಷಾಚರಣೆಯ ತಿಂಗಳೇ ಈ ದುರಂತಕ್ಕೆ ಸಾಕ್ಷಿಯಾಗ್ತಾಗಿದೆ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ. ಭಾರತ ಇನ್ನೇನು ವೈಕುಂಠ ಏಕಾದಶಿಯನ್ನ ಇದೇ ಕರಾಳ ನೆನಪಲ್ಲೇ ಆಚರಿಸಿದ್ದಾಯಿತು. ಅದರ ನಡುವೆ ಮತ್ತೊಂದು ಅನಾಹುತ ನಡೆದು ಹೋಗಿದೆ. ಅದುವೇ ತಿರುಪತಿ ಕೌಂಟರ್ನಲ್ಲಿ ಬೆಂಕಿ ಅವಘಡ. ಇದು ಭಾರತದ ಪರಿಸ್ಥಿತಿಯಾದ್ರೆ ಅತ್ತ ವಿಶ್ವದ ದೊಡ್ಡನನೆಂದು ನಾಮಾಂಕಿತನಾಗಿರುವಂತಹ ಅಮೆರಿಕ ಇದೀಗ ಸಹಾಯಕ್ಕಾಗಿ ಕೈಬೀಸಿ ಕರೀತಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದ್ರೆ ಈ ಸಾಲು ಸಾಲು ಗಂಡಾಂತರಗಳು ಯಾಕೆ ವಕ್ಕರಿಸ್ಕೊಳ್ತಾ ಇವೆ? ಶತಮಾನಗಳ ಹಿಂದೆ ಬರೆದಿಟ್ಟ ಭವಿಷ್ಯವಾಣಿ ಇಂದು ನಿಜವಾಯಿತಾ? ತಿಮ್ಮಪ್ಪನ ಊರಲ್ಲಿ ಮತ್ತೊಂದು ಅವಘಡ ಸಂಭವಿಸಲಿದೆ, ಪುರಿ ಜಗನ್ನಾಥ ದೇಗುಲದಲ್ಲಿ ಇನ್ನೊಂದು ಅವಘಡ ಸಂಭವಿಸುತ್ತೆ ಅನ್ನುವಂತಹ ಭವಿಷ್ಯವಾಣಿಯೊಂದಿಗೆ ಕಾಲಜ್ಞಾನಿಗಳು ಘಂಟಾಘೋಷವಾಗಿ ಹೇಳುತ್ತಿದ್ದಾರೆ. ಹಾಗಾದ್ರೆ ಕಾಲಜ್ಞಾನ ನಿಜವಾಯ್ತಾ? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವೇನಾದರೂ ತಿಮ್ಮಪ್ಪನ ಭಕ್ತರಾಗಿದ್ರೆ ತಿಮ್ಮಪ್ಪ ಅಂತ ಕಮೆಂಟ್ ಮಾಡಿ. ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದು ವರ್ಷ ನಿಮ್ಮ ಬಾಳಲ್ಲಿ ಹೇಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ.
ಕಾಲಜ್ಞಾನವನ್ನ ನಾವು ಸದಾ ನಂಬುತ್ತಲೇ ಬಂದಿದ್ದೇವೆ. ಕಾಲಜ್ಞಾನದ ಪ್ರಕಾರ ಕೆಲವೊಂದಿಷ್ಟು ಸ್ವಾಮೀಜಿಗಳು ಅವರ ಶಕ್ತಿಯನ್ನ ಮೀರಿ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನೋದನ್ನ ಮೊದಲೇ ಬರೆದು ಹೋಗಿದ್ದಾರೆ. ಅವರ ಸಾಲಿಗೆ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಕೂಡ ಸೇರ್ಕೊಳ್ಳುತ್ತಾರೆ. ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಈ ಜೀವನದಲ್ಲಿ ಮುಂದೆ ಆಗುವ ಕೆಲ ಘಟನೆಗಳ ಬಗ್ಗೆ ಮುಂಚೆಯೇ ಹೇಳಿ ಹೋಗಿದ್ದಾರೆ. ಈ ಕಾಲಜ್ಞಾನ ಪುಸ್ತಕದಲ್ಲಿ ಕಾಲಜ್ಞಾನವನ್ನ ಮುಂದಿನ ದಿನಮಾನಗಳಲ್ಲಿ ಆಗು ಹೋಗುಗಳನ್ನ ಬರೆಯಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಅರವತ್ತರವರೆಗೆ ಏನೆಲ್ಲ ಆಗತ್ತೆ, ಕಾಶಿಯನ್ನ ನಲವತ್ತು ದಿನಗಳವರೆಗೆ ಮುಚ್ಚಲಾಗತ್ತೆ, ಕಾಮಾಕ್ಷಿ ವಿಗ್ರಹದಲ್ಲಿ ರಕ್ತ ಬರತ್ತೆ, ಶ್ರೀಶೈಲ ಮಲ್ಲಿಕಾರ್ಜುನ ದೇಗುಲಕ್ಕೆ ಮೊಸಳೆ ನುಗ್ಗಿ ಕುರಿಯಂತೆ ಕೂಗತ್ತೆ, ಶ್ರೀಶೈಲದಿಂದ ಮಲ್ಲಿಕಾರ್ಜುನ ಸ್ವಾಮಿ ಓಡಿ ಹೋಗ್ತಾನೆ, ತಿಮ್ಮಪ್ಪನ ದೇಗುಲ ಅಲುಗಾಡತ್ತೆ, ಸುದರ್ಶನ ಚಕ್ರ ಇಡೀ ಭೂಮಿಯನ್ನ ಸೀಳಿ ಹಾಕತ್ತೆ, ಎಲ್ಲರಲ್ಲೂ ಕಾಮ ಹೆಚ್ಚಾಗತ್ತೆ, ಅಕ್ರಮ ಸಂಬಂಧ ಜಾಸ್ತಿ ಆಗತ್ತೆ, ಹೀಗೆ ಚಿತ್ರ ವಿಚಿತ್ರ ಘಟನೆಗಳು ನಡೆಯುತ್ತವಂತೆ. ಹಾಗಾದ್ರೆ ಬನ್ನಿ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಿರುವ ಮತ್ತು ನಡುಕ ಹುಟ್ಟಿಸುವ ಕಾಲಜ್ಞಾನವನ್ನ ಒಂದೊಂದಾಗಿ ನೋಡೋಣ. ಇದೇ ಮೊದಲ ಬಾರಿಗೆ ಎಲ್ಲೂ ಕಂಡರಿಯದ ರೌದ್ರ ಅಗ್ನಿ ಪ್ರಳಯಕ್ಕೆ ಸಾಕ್ಷಿಯಾಗಿ ಇಡೀ ಜಗತ್ತಿನೆದುರು ಬೆತ್ತಲಾಗಿ ನಿಂತಿದೆ. ತಿರುಪತಿಯಲ್ಲಾಗಿರುವ ದುರಂತಕ್ಕೂ ಈಗ ಅಮೆರಿಕಾಗೂ ಹಾಗೂ ಎರಡು ಸಾವಿರದ ಇಪ್ಪತ್ತೈದು ವರ್ಷಕ್ಕೂ ಏನು ನಂಟು, ಈ ದುರ್ಘಟನೆಗಳು ನಡೀತಾ ಇರೋದಕ್ಕೆ ಕಾರಣ ಏನು ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳ ಭವಿಷ್ಯ ನೆನಪಾಗತ್ತೆ. ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಯವರ ಭವಿಷ್ಯ ನಮ್ಮ ಯೂಟ್ಯೂಬ್ ಚಾನಲಲ್ಲಿದೆ. ಈ ವಿಡಿಯೋ ಮುಗಿದ ಬಳಿಕ ಅದನ್ನು ನೋಡಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಏನೆಲ್ಲ ದುರ್ಘಟನೆ ನಡೆಯುತ್ತೆ ಎಂಬ ಸೂಕ್ಷ್ಮ ವಿಚಾರವನ್ನ ನೋಡ್ತಾ ಇದ್ರೆ ಎಲ್ಲವೂ ಕೂಡ ಮೊದಲೇ ಬರೆದಿಡಲಾಗಿದೆ. ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳ ಭವಿಷ್ಯವಾಣಿ ನಿಜಕ್ಕೂ ಆತಂಕವನ್ನ ಸೃಷ್ಟಿ ಮಾಡತ್ತೆ. ಆದ್ರೆ ಇಲ್ಲಿ ಒಂದು ವಿಚಾರವನ್ನ ಗಮನಿಸಲೇಬೇಕು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಂಭವಿಸಬಹುದಾದ ಘಟನೆಗಳ ಕುರಿತು ನುಡಿದಿರುವಂಥ ಕಾಲಜ್ಞಾನ ಯಾವುದು ಅನ್ನೋದನ್ನ ತಿಳಿದುಕೊಳ್ಳೋಣ. ಗೆಳೆಯರೇ, ಅಮೆರಿಕಾದಲ್ಲಿ ಸಂಭವಿಸಿರುವ ಕಾಡ್ಗಿಚ್ಚಿಗೆ ಲಕ್ಷಾಂತರ ಜೀವ ಜೀವನ ಬೀದಿಗೆ ಬೀಳುವಂತಾಗಿದೆ. ಜಗತ್ತಿನ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳೋ ಅಮೆರಿಕ ಈಗ ಕೇವಲ ಒಂದೇ ಒಂದು ಕಾಡ್ಗಿಚ್ಚು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಲಕ್ಷಾಂತರ ಜನರು ಪ್ರಾಣಭಯದಿಂದ ತಮ್ಮ ಸೂರು ಕಳೆದುಕೊಳ್ಳುವ ಆತಂಕ ಮತ್ತು ನೋವಿನಲ್ಲಿದ್ದಾರೆ. ಇಂತಹ ಸಮಯದಲ್ಲೇ ಬೆಂಕಿಯಾರಿಸಿ ಪರಿಸ್ಥಿತಿ ಹಿಡಿತಕ್ಕೆ ತರೋದಕ್ಕೆ ನೀರಿನ ಕೊರತೆಯೂ ಕೂಡ ದೊಡ್ಡಣ್ಣನಿಗೆ ಎದುರಾಗಿದೆ. ಅಮೆರಿಕಾಗೆ ಇದು ನಿಜಕ್ಕೂ ಬೇಸರದ ಸಂಗತಿಯೇ ಅಲ್ವಾ? ಅಮೆರಿಕ ಅದೆಷ್ಟೇ ಶ್ರೀಮಂತವಾಗಿರಬಹುದು, ಅದೆಷ್ಟೇ ಪವರ್ಫುಲ್ ಆಗಿರಬಹುದು, ಅದೆಷ್ಟೇ ಮುಂದುವರೆದ ರಾಷ್ಟ್ರವಾಗಿದ್ರೂ ಕೂಡ ಅಲ್ಲಿನ ಸಂಕಷ್ಟಗಳು ಬಗೆಹರಿತಾ ಇಲ್ಲ.
ಸಾವಿರಾರು ಸಮಸ್ಯೆಗಳ ಸರಮಾಲೆಗೆ ಸಿಲುಕಿಕೊಂಡಿರುವ ಅಮೆರಿಕ ಕೂಡ ಇದೀಗ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಮೆರಿಕದಲ್ಲಿ ಚಳಿಗಾಲ ಬಂತಂದ್ರೆ ಸಾಕು, ಈ ರೀತಿಯ ಕಾಡ್ಗಿಚ್ಚು ಶುರುವಾಗತ್ತೆ. ಅದರಲ್ಲೂ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಪದೇ ಪದೇ ಈ ರೀತಿ ಕಾಡ್ಗಿಚ್ಚಿಗೆ ಸಿಲುಕಿ ನರಳಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲೇ ಮತ್ತೆ ಇಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ನಲ್ಲಿ ಮಂಗಳವಾರ ಸಂಜೆ ದಿಢೀರ್ ಕಾಣಿಸಿಕೊಂಡಂತಹ ಕಾಡ್ಗಿಚ್ಚು ತನ್ನ ರಣಾರ್ಭಟವನ್ನ ಮುಂದುವರೆಸಿದೆ. ಕಾಡ್ಗಿಚ್ಚು ಇಪ್ಪತ್ತು ಎಕರೆ ಪ್ರದೇಶವನ್ನ ವಿಸ್ತರಿಸಿತ್ತು. ಆದರೆ ಈಗ ಎರಡು ಸಾವಿರ ಎಕರೆ ಪ್ರದೇಶವನ್ನ ಆಪೋಷಣೆಗೆ ತೆಗೆದುಕೊಂಡು ಮೂವತ್ತೈದು ಸಾವಿರ ಮನೆಗಳನ್ನ ಸುಟ್ಟು ಭಸ್ಮ ಮಾಡಿ ಹನ್ನೆರಡು ಮಂದಿ ಬಲಿಯಾಗಿ ಹತ್ತೊಂಬತ್ತು ಸಾವಿರ ಅರಣ್ಯ ಪ್ರದೇಶ ಸುಟ್ಟು ಕರಕಲಾಗಿದೆ. ಈ ಒಂದು ಬೆಂಕಿಯ ಆಪೋಷಣಕ್ಕೆ ಲಕ್ಷಾಂತರ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ದಕ್ಷಿಣ ಕ್ಯಾಲಿಫೋರ್ನಿಯಾದ ಎರಡು ಕೋಟಿ ಜನ ಈ ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಈ ಹಿನ್ನೆಲೆಯಲ್ಲಿ ಕ್ಯಾಲಿಫೋರ್ನಿಯಾದ ಗವರ್ನರ್ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ದಾರೆ. ಇತ್ತ ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡಂತಹ ಬೆಂಕಿ ನಂದಿಸೋದಕ್ಕೆ ನೀರು ಹಾಗೂ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿಯ ಕೊರತೆ ಅಮೆರಿಕಾಗೆ ಎದುರಾಗಿದೆ. ಪರಿಣಾಮ ಕಾಡ್ಗಿಚ್ಚು ಆರಿಸೋದಕ್ಕೆ ನಿವೃತ್ತ ಅಗ್ನಿಶಾಮಕ ದಳ ಸಿಬ್ಬಂದಿಯವರನ್ನ ಮರಳಿ ಕೆಲಸಕ್ಕೆ ತೆಗೆದುಕೊಳ್ಳಲಾಗಿದೆ. ಬೆಂಕಿಯನ್ನ ನಂದಿಸೋದಕ್ಕೆ ನೀರಿನ ಕೊರತೆ ಎದುರಾಗಿದೆ. ಲಾಸ್ ಏಂಜಲೀಸ್ನ ನೀರು ಮತ್ತು ವಿದ್ಯುತ್ ಮುಖ್ಯ ಕಾರ್ಯನಿರ್ವಾಹಕರು ಕೂಡ ತತ್ತರಿಸಿ ಹೋಗಿದ್ದಾರೆ. ಈ ನಡುವೆ ಸುರಕ್ಷಿತ ಪ್ರದೇಶಗಳಿಗೆ ತೆರಳೋದಕ್ಕೆ ಒಂದು ವಾಹನವೂ ಇಲ್ಲ. ಕಾರ್ ಎಲ್ಲ ಸುಟ್ಟು ಹೋಗಿದೆ, ಬಸ್ಗಳು ಇಲ್ಲ. ಅಲ್ಲಿನ ಜನರು ನಮ್ಮನ್ನ ಉಳಿಸಿ ಅಂತ ಅಂಗಲಾಚುತ್ತಾ ಇದ್ದಾರೆ. ಇನ್ನು ಅಮೆರಿಕ ವಿಶ್ವದ ದೊಡ್ಡನ್ನ ಸುಟ್ಟು ಕರಕಲಾಗ್ತಾನೆ ಎನ್ನುವಂತಹ ಕಾಲಜ್ಞಾನದ ಭವಿಷ್ಯ ಈಗ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ಈ ಎಲ್ಲ ದುರಂತಗಳ ಹಿಂದೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳ ಕಾಲಜ್ಞಾನ ಇದೆ. ಅದೇನಂದ್ರೆ ಅವರ ಕಾಲಜ್ಞಾನದ ಪ್ರಕಾರವೇ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಮೂವತ್ತರ ಅರ್ಧ ಭಾಗಕ್ಕೆ ಸಪ್ತಗಿರಿಯಲ್ಲಿ ಭಕ್ತಾದಿಗಳ ಸಾವು ನೋವು ಆಗತ್ತೆ, ಇಡೀ ದೇಶವೇ ತಿರುಗಿ ನೋಡತ್ತೆ. ಈ ಘಟನೆಯ ತರುವಾಯ ದೇಶ ವಿದೇಶಗಳಲ್ಲಿ ನಾನಾ ದುರಂತಗಳ ಸರಮಾಲೆಯೇ ನಡೀತಾಗಿದೆ. ಯಾರು ಧರ್ಮದಲ್ಲಿ ಜೀವಿಸ್ತಾರೋ ಅವರಿಗೆ ಮಾತ್ರ ಕೃಪೆ ದೊರೆಯಲಿದೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಕಾಲಜ್ಞಾನದಲ್ಲಿ ಭವಿಷ್ಯವನ್ನ ಬರೆದಿಟ್ಟಿದ್ದಾರೆ. ಅಲ್ಲದೆ ಅವರು ಮುಂದಿನ ಕಾಲಜ್ಞಾನ ಹೇಗಿದೆ ಅಂದ್ರೆ ಅದೇ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪುಷ್ಯ ಮಾಸದಲ್ಲಿ ಮುಸ್ಲಿಂ ದೇಶಗಳಿಗೆ ಮತ್ತು ಕ್ರಿಶ್ಚಿಯನ್ ದೇಶಗಳಿಗೆ ಹಾನಿ ಉಂಟಾಗತ್ತೆ ಅಂತ ಬರೆದಿದ್ದಾರೆ. ಇದೀಗ ಕ್ರಿಶ್ಚಿಯನ್ ರಾಷ್ಟ್ರ ಅಂತಂದ್ರೆ ಅಮೆರಿಕ. ಅಮೆರಿಕ ಈಗ ಕಾಡ್ಗಿಚ್ಚಿಗೆ ಸುಟ್ಟು ಭಸ್ಮವಾಗಿ ಅನೇಕ ಸಾವು ನೋವನ್ನ ತಂದುಕೊಂಡು ನರಳಾಡ್ತಾ ಇದೆ. ಎಷ್ಟೇ ದೊಡ್ಡದಾಗಿದ್ರೂ ಕೂಡ ಏನೂ ಮಾಡಲಾಗದ ಪರಿಸ್ಥಿತಿಯಿಂದ ನರಳಾಡ್ತಾ ಇದೆ. ಈ ಎರಡೂ ಕಾಲಜ್ಞಾನಗಳು, ಒಂದು ತಿರುಪತಿ ಮತ್ತೊಂದು ಅಮೆರಿಕ, ಈ ಎರಡೂ ಕಾಲಜ್ಞಾನ ನಿಜವಾಗಿದೆ. ಇನ್ನು ಮೂರನೆಯದು ಇಸ್ಲಾಂ ದೇಶಕ್ಕೂ ಹಾನಿಯುಂಟಾಗತ್ತೆ ಎಂದಿರುವಂತಹ ಭವಿಷ್ಯವಾಣಿ. ಆ ರಾಷ್ಟ್ರ ಯಾವುದು ಅನ್ನೋ ಚರ್ಚೆ ಶುರುವಾಗಿದೆ. ಅವರ ಕಾಲಜ್ಞಾನದಲ್ಲಿ ಇದೇ ವರ್ಷದಲ್ಲಿ ಶನಿಯು ಮೀನರಾಶಿಗೆ ಪ್ರವೇಶ ಮಾಡಿದಾಗ ಬ್ಲೇಚರ್ಗೆ ಹಾನಿಯಾಗುತ್ತದೆ ಅಂತ ಭವಿಷ್ಯವನ್ನ ಬರೆದಿದ್ದಾರೆ. ಇಲ್ಲಿ ಬ್ಲೇಚರ್ ಅಂತಂದ್ರೆ ಇಸ್ಲಾಂ ರಾಷ್ಟ್ರ. ಅಲ್ಲದೆ ಶನಿಯು ವೃಷಭ ರಾಶಿಯನ್ನ ಪ್ರವೇಶಿಸಿದಾಗ ಈಶಾನ್ಯದಿಂದ ವಿಷಕಾರಿ ಅನಿಲ ಜೀವವನ್ನ ತೆಗೆಯುತ್ತೆ. ಶನಿಯು ಮಿಥುನ ಪ್ರವೇಶಿಸಿದ್ರೆ ದುಷ್ಟರಿಗೆ ಶಿಕ್ಷೆಯಾಗತ್ತೆ ಅಂತ ಹೇಳಿದ್ದಾರೆ. ಅದು ಇದೇ ವರ್ಷ ಅಂದ್ರೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಹತ್ತು ವರ್ಷದವರೆಗೆ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಇದೇ ವರ್ಷದಲ್ಲಿ ತಿರುಪತಿಯಲ್ಲಿ ವನ್ಯಜೀವಿ ಸಂಕುಲ ದುಪ್ಪಟ್ಟಾಗಲಿದೆಯಂತೆ. ಜನ ಬೆಟ್ಟ ಹತ್ತುವಾಗ ಜೀವ ಭಯದಲ್ಲಿ ಸಂಚರಿಸಬೇಕು ಅಂತ ಹೇಳಿದ್ದಾರೆ. ಇವೆಲ್ಲವನ್ನ ಗಮನಿಸಿದಾಗ ಈ ಪ್ರಕೃತಿಯಲ್ಲಿ ಏನ್ ಬೇಕಾದರೂ ಸಂಭವಿಸಬಹುದು, ಆದರೆ ಪ್ರಕೃತಿಯ ವಿರುದ್ಧವಾಗಿ ಹೋದ್ರೆ ನಿಜಕ್ಕೂ ಅಪಾಯ ಕಟ್ಟಿಟ್ಟ ಬುತ್ತಿ ಎನ್ನುವಂತಹ ಸತ್ಯ ಸಂಗತಿ ಬಟಾ ಬಯಲಾಗಿದೆ. ಕಾಲಜ್ಞಾನವನ್ನ ನಾವು ಸದಾ ನಂಬುತ್ತಲೇ ಬಂದಿದ್ದೇವೆ. ಕಾಲಜ್ಞಾನದ ಪ್ರಕಾರ ಕೆಲವೊಂದಿಷ್ಟು ಸ್ವಾಮೀಜಿಗಳು ಅವರ ಶಕ್ತಿಯನ್ನ ಮೀರಿ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನೋದನ್ನ ಮೊದಲೇ ಬರೆದು ಹೋಗಿದ್ದಾರೆ. ಅವರ ಸಾಲಿಗೆ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಕೂಡ ಸೇರ್ಕೊಳ್ಳುತ್ತಾರೆ. ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಈ ಜೀವನದಲ್ಲಿ ಮುಂದೆ ಆಗುವ ಕೆಲ ಘಟನೆಗಳ ಬಗ್ಗೆ ಮುಂಚೆಯೇ ಹೇಳಿ ಹೋಗಿದ್ದಾರೆ. ಈ ಕಾಲಜ್ಞಾನ ಪುಸ್ತಕದಲ್ಲಿ ಕಾಲಜ್ಞಾನವನ್ನ ಮುಂದಿನ ದಿನಮಾನಗಳಲ್ಲಿ ಆಗು ಹೋಗುಗಳನ್ನ ಬರೆಯಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಅರವತ್ತರವರೆಗೆ ಏನೆಲ್ಲ ಆಗತ್ತೆ, ಕಾಶಿಯನ್ನ ನಲವತ್ತು ದಿನಗಳವರೆಗೆ ಮುಚ್ಚಲಾಗತ್ತೆ, ಕಾಮಾಕ್ಷಿ ವಿಗ್ರಹದಲ್ಲಿ ರಕ್ತ ಬರತ್ತೆ, ಶ್ರೀಶೈಲ ಮಲ್ಲಿಕಾರ್ಜುನ ದೇಗುಲಕ್ಕೆ ಮೊಸಳೆ ನುಗ್ಗಿ ಕುರಿಯಂತೆ ಕೂಗತ್ತೆ, ಶ್ರೀಶೈಲದಿಂದ ಮಲ್ಲಿಕಾರ್ಜುನ ಸ್ವಾಮಿ ಓಡಿ ಹೋಗ್ತಾನೆ, ತಿಮ್ಮಪ್ಪನ ದೇಗುಲ ಅಲುಗಾಡತ್ತೆ, ಸುದರ್ಶನ ಚಕ್ರ ಇಡೀ ಭೂಮಿಯನ್ನ ಸೀಳಿ ಹಾಕತ್ತೆ, ಎಲ್ಲರಲ್ಲೂ ಕಾಮ ಹೆಚ್ಚಾಗತ್ತೆ, ಅಕ್ರಮ ಸಂಬಂಧ ಜಾಸ್ತಿ ಆಗತ್ತೆ, ಹೀಗೆ ಚಿತ್ರ ವಿಚಿತ್ರ ಘಟನೆಗಳು ನಡೆಯುತ್ತವಂತೆ. ಹಾಗಾದ್ರೆ ಬನ್ನಿ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಿರುವ ಮತ್ತು ನಡುಕ ಹುಟ್ಟಿಸುವ ಕಾಲಜ್ಞಾನವನ್ನ ಒಂದೊಂದಾಗಿ ನೋಡೋಣ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾನವನನ್ನು ಅಜ್ಞಾತದ ಅಂಧಕಾರದಿಂದ ಸುಜ್ಞಾನದ ಬೆಳಕಿನೆಡೆಗೆ ಕೊಂಡೊಯ್ಯಲು ಅವತರಿಸಿದ ಮಹಾಮಹಿಮರು ಜಗತ್ತಿನ ಭೂತ, ವರ್ತಮಾನ, ಭವಿಷ್ಯವಾಣಿಗಳ ಆಗುಹೋಗುಗಳನ್ನು ಕಾಲಚಕ್ರ ಅಂದರೆ ಕಾಲಜ್ಞಾನದ ಮೂಲಕ ಪ್ರಸ್ತುತಪಡಿಸಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು. ವೀರಬ್ರಹ್ಮೇಂದ್ರ ಸ್ವಾಮೀಜಿಯವರು ತಮ್ಮ ಕಾಲಜ್ಞಾನದಲ್ಲಿ ತಿರುಪತಿ ದೇವಸ್ಥಾನದಲ್ಲಿ ಪೂಜೆಗಳನ್ನ ಮಾಡದೆ ನಾಲ್ಕು ದಿನಗಳವರೆಗೆ ಮುಚ್ಚಿ ಬಿಡ್ತಾರೆ ಅಂತ ಹೇಳಿದ್ರು. ತಿರುಮಲ ದೇವಸ್ಥಾನಕ್ಕೆ ಹೋಗುವ ಎಲ್ಲಾ ದಾರಿಗಳು ಬಂದ್ ಆಗತ್ತೆ ಅಂತ ಕೂಡ ಹೇಳಿದ್ದಾರೆ. ಅದರಂತೆ ಬಂಗಾಳ ಕೊಲ್ಲಿಯಲ್ಲಿ ಬಂದ ತೂಫಾನ್ನಿಂದಾಗಿ ಈಗಾಗಲೇ ತಿರುಪತಿಯಲ್ಲಿ ಅತಿಯಾದ ಮಳೆ ಬಿದ್ದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅದರಂತೆ ತಿರುಪತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಭಾಗದಲ್ಲಿ ಸೂತಕದ ಛಾಯೆ ಆವರಿಸುತ್ತೆ ಅಂತ ಹೇಳಿದ್ರು. ಅದರಂತೆ ಈಗ ಏಕಾದಶಿಯಂದು ಕಾಲ್ತುಳಿತವಾಗಿದ್ದು ಭಕ್ತರು ಸಾವಾಗಿದ್ದು ಸೂತಕದ ಛಾಯೆ ಆವರಿಸಿದೆ. ಇನ್ನು ಇದಿಷ್ಟೇ ಅಲ್ಲದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವ್ಯಭಿಚಾರದಿಂದ ಬಹಳಷ್ಟು ಜನ ಭಯಂಕರವಾದ ರೋಗವನ್ನ ಅನುಭವಿಸುತ್ತಾರೆ ಅಂತ ಹೇಳಿದ್ದಾರೆ. ಇದು ನಿಜ ಅಲ್ವಾ? ಪ್ರಪಂಚದಲ್ಲಿ ಭಯಪಡಿಸ್ತಾ ಇರುವ ಏಡ್ಸ್ಗೆ ಇಂದಿಗೂ ಕೂಡ ಮೆಡಿಸಿನ್ ಕೂಡ ಕಂಡುಹಿಡಿಯೋದಕ್ಕೆ ಸಾಧ್ಯವಾಗಿಲ್ಲ.
ಈ ರೋಗ ಬಂದು ಲಕ್ಷಾಂತರ ಜನರು ಸತ್ತು ಹೋಗ್ತಿದ್ದಾರೆ. ಅಷ್ಟೇ ಅಲ್ಲದೆ ಸಂಬಂಧಿಗಳಿಗೆ ಬೆಲೆಯನ್ನ ಕೊಡದೆ ಮನುಷ್ಯರು ಜೀವ ಜಂತುಗಳಂತೆ ಪ್ರವರ್ತಿಸ್ತಾರೆ ಅಂತ ಹೇಳಿದ್ದಾರೆ. ಚಿಕ್ಕವರು ದೊಡ್ಡವರು ಎಂಬ ವ್ಯತ್ಯಾಸವನ್ನ ಮರೆತು, ನಮ್ಮವರು ಇತರರು ಎಂಬ ವಿಷಯವನ್ನ ಮರೆತು ನಾನು ನನ್ನದು ಅಂತ ಕಾಮದಿಂದ ರೊಚ್ಚಿಗೆಳ್ತಾರೆ ಅಂತ ಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಿದ್ದಾರೆ. ಈ ಕಾಲದಲ್ಲಿ ಸ್ತ್ರೀಯರು ಮತ್ತು ಪುರುಷರು ಇಬ್ಬರೂ ಕೂಡ ಕಾಮಪೀಡಿತರಾಗಿದ್ದಾರೆ. ಇವರು ಹೇಳಿದ ಹಾಗೆಯೇ ಗಂಡ ಹೆಂಡತಿ ಎಂಬ ವಿಷಯವನ್ನ ಮರೆತು ಅಕ್ರಮ ಸಂಬಂಧಗಳನ್ನ ಇಟ್ಕೊಳ್ತಾ ಇದ್ದಾರೆ. ಹೀಗೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಂತಹ ಕಾಲಜ್ಞಾನವು ವರ್ಷದ ಆರಂಭದಲ್ಲಿಯೇ ನಿಜವಾಗ್ತಾ ಇದೆ. ಮುಂದೆ ಏನಾಗತ್ತೆ ಕಾದ್ ನೋಡಬೇಕು. ಇದಾಗಿತ್ತು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳ ಕಾಲಜ್ಞಾನ ಭವಿಷ್ಯ. ಈ ಕಾಲಜ್ಞಾನಿಗಳ ಬಗ್ಗೆ ನಿಮಗೇನನ್ಸುತ್ತೆ? ಅವರು ಬರೆದಿರುವಂತಹ ಕಾಲಜ್ಞಾನ ಭವಿಷ್ಯ ನಿಜವಾಯ್ತಾ ಅಂತ ಅನ್ಸತ್ತಾ?